ನಮಸ್ಕಾರ ಬಂಧುಗಳೇ, ಚಂದ್ರು ನೋಡಿ, ಸಮುದಾಯ ಆರೋಗ್ಯ ಕೇಂದ್ರ ತ್ಯಾಮಗೊಂಡ್ಲು, ನೆಲಮಂಗಲ ತಾಲೂಕು. ಇದು ನೋಡಿ ಸರ್ಕಾರಿ ಜನರಲ್ ಆಸ್ಪತ್ರೆ ನೋಡಿ, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಎಲ್ಲ ನಮ್ಮವರು ಫ್ರೀ ಟ್ರೀಟ್ಮೆಂಟ್ ತೊಗೊಬೇಕು. ಎಲ್ಲ ಪ್ರೈವೇಟಿಗೆ ಹೋಗ್ತಾರೆ, ಪ್ರೈವೇಟಲ್ಲಿ ಹಾಕ್ತಾರೆ, ಅವರು ಸಾಕ್ತಾರೆ, ಅವ್ರನ್ನ ಖುಷಿ ಪಡಿಸ್ತಾರೆ. ನೋಡಿ ನಮ್ಮ ಜನರಲ್ ಆಸ್ಪತ್ರೆಯಲ್ಲಿ ಎಷ್ಟು ನೀಟಾಗಿ ಮಾಡಿದ್ದಾರೆ ನೋಡಿರಿ, ಎಲ್ಲ ಇದೆ. ಪ್ರಧಾನಮಂತ್ರಿ ಭಾರತೀಯ ಜನೌಷಧಿ ಕೇಂದ್ರ ಅಂತೇಳಿ ನೋಡಿ, ಎಲ್ಲ ಚೆನ್ನಾಗಿ ಮಾಡವ್ರಲ್ವ ನೋಡಿ, ನೋಡೋದಕ್ಕೆ ನೋಡಿ ತುಂಬ ಚೆನ್ನಾಗಿದೆ. ಇಲ್ಲಿ ಬಳಸ್ಕೋಬೇಕು ನಮ್ಮವರೆಲ್ಲ, ಅವರಿವ್ರು ಅಂತಲ್ಲ, ಟೋಟಲ್ಲು ನಮ್ಮ ಜನಸಂಖ್ಯೆ ಏನು ನೂರ ನಲವತ್ತು ಕೋಟಿ ಜನಸಂಖ್ಯೆ ಏನಿದೆಯೋ ಅವರೆಲ್ಲ ಬಳಸ್ಕೋಬೇಕು ಚೆನ್ನಾಗಿ. ಈ ಚಿಕಿತ್ಸೆನೇ ಆಗಲಿ, ಈ ಒಂದು ಮೆಡಿಷನ್ ಆಗಲಿ, ಇದೆಲ್ಲ ಸ್ಪಷ್ಟವಾಗಿ ತಗೋಬೇಕು ನೋಡಿ. ಖುಷಿ ಆಯಿತು. ಜನರಲ್ ಆಸ್ಪತ್ರೆ ಚೆನ್ನಾಗಿ ಮಾಡಿದ್ದಾರೆ. ಜನರಲ್ ಆಸ್ಪತ್ರೆ ತುಂಬ ನೋಡೋದಕ್ಕೆ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಇಲ್ಲೆಲ್ಲ ಮೆಡಿಕಲ್ ಸ್ಟೋರ್, ಜನೌಷಧಿ ಕೇಂದ್ರ ಅಂತ ಏನು ಹೇಳ್ತೀವೋ ಅದರದೊಂದು ಸ್ಥಾಪನೆ ಮಾಡ್ಕೊಂಡಿದ್ದಾರೆ. ಚೆನ್ನಾಗಿ ಮಾಡವ್ರೆ. ಇತ್ತೀಚೆಗೆ ಕೇಂದ್ರ ಸರ್ಕಾರನಾಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಆರೋಗ್ಯನ ಚೆನ್ನಾಗಿ ಕೊಡಬೇಕು ಅಂತಲೇ ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸ್ತಾ ಇದ್ದಾರೆ. ಅದ್ರ ಜೊತೆಗೆ ಸಾರ್ವಜನಿಕರಾದ ನಾವುಗಳು ಕೂಡ ನಮ್ಮ ಬುದ್ಧಿಶಕ್ತಿನ ಉಪಯೋಗಿಸ್ಕೊಂಡು ಟ್ರೀಟ್ಮೆಂಟ್ ತೊಗೊಬೇಕು ಬಂಧುಗಳೇ. ನಾವು ಬೇರೆಯವ್ರಿಗೆ ಹೇಳೋದಕ್ಕಿಂತ ನಾವು ಟ್ರೀಟ್ಮೆಂಟ್ ತೊಗೊಬೇಕು ಜನರಲ್ ಆಸ್ಪತ್ರೆಗಳಲ್ಲಿ. ಬೇರೆಯವ್ರು ತಗೊಂತಾರೋ, ನಮ್ಮನ್ನು ನೋಡಿ ತಗೊಂತಾರೆ. ನಾವು ತಗೊಳ್ಳಿಲ್ಲ ಅಂದ್ರೆ ಬೇರೆಯವ್ರು ಎಲ್ಲಿ ತಗೊಂತಾರೆ? ಫಸ್ಟು ನಮ್ಮ ಕಡೆಯಿಂದ ಶುರು ಆಗಬೇಕು. ನಾವು ಆ ಟ್ರೀಟ್ಮೆಂಟ್ ತಗೊಂಡು ಆರೋಗ್ಯವಾಗಿದ್ದರೆ ಬೇರೆಯವ್ರಿಗೆ ಹೇಳಿದಾಗ ಅಕ್ಸೆಪ್ಟ್ ಮಾಡ್ಕೊತಾರೆ. ಈ ಥರ ಹೇಳ್ಬಿಟ್ಟು ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ, ಜೈ ಭಾರತ.